Hi friends, good morning. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೇನು ನೋಡ್ರಿ. Welcome to Dimple Queen Sujata vlog. ನೋಡ್ರಿ, ಇವತ್ತಿನ ವ್ಲಾಗ್ನ ನಾನು ವಾಪಸ್ ಜಾತ್ರೆ ದಿನದಿಂದನ ಸ್ಟಾರ್ಟ್ ಮಾಡಾಕತ್ತೀನಿ. ಹೌದು, ಯಾಕಂದ್ರೆ ಅವತ್ತಿನ ದಿನ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ಹಾಕಿರಲಿಲ್ಲ. ಯಾಕಂದ್ರೆ ಒಂದೇ ವಿಡಿಯೋ ಭಾಳ ಲೆಂದಿ ಆದ್ರೆ ನಿಮ್ಗೆ ನೋಡೋಕೆ ಇಂಟ್ರೆಸ್ಟ್ ಬರಂಗಿಲ್ಲ ಅಂತಂದು ಹೇಳ್ಬಿಟ್ಟು ಅವತ್ತಿಂದ ಸ್ವಲ್ಪ ಎಷ್ಟಿತ್ತು ಅಷ್ಟೇ ಮೇನ್ ಮೇನ್ ಹೈಲೈಟ್ಸ್ ಹಾಕಿದ್ದೆ. ಸೊ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ ಏನು ಉಳಿದಿದ್ವಲ್ಲ, ಅವನ್ನ ನಾನು ಇವತ್ತು ಆ್ಯಡ್ ಮಾಡಿ ಇವತ್ತಿನ ವ್ಲಾಗ್ ಒಳಗೆ.
ಹಾಕಾಕತ್ತೇನಿ ನೋಡ್ರಿ ಫ್ರೆಂಡ್ಸ್. ಬರ್ರಿ, ಮತ್ತೊಮ್ಮೆ ಬೆನಕಟ್ಟಿಯ ಶ್ರೀ ದುರ್ಗಾದೇವಿ ಜಾತ್ರೆನ ಮತ್ತೊಮ್ಮೆ ನೋಡಿ ವ ನಾವು ಕಣ್ ತುಂಬ್ಕೊಂಡು ಬರೋಣ ಅಂತ ಹೇಳ್ತೇನೆ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ನಿಮ್ಗೆ, ನಾವೆಲ್ಲ ಪಾಳೆ ಹಚ್ಕೊಂಡು ಒಳಗಡೆ ಹೋಗಿ ದೇವಿ ದರ್ಶನ ಮಾಡ್ಕೊಂಡು ಬಂದ್ವಿ ಅಂತಂದು. ಆ ದೇವಿನ ಹೊರಗಡೆ ಇಲ್ಲಿ ಸದರ್ ಮಾಡಿ ಕುಂದರ್ಸಿರ್ತಾರೆ ನೋಡ್ರಿ, ನೀವು ನೋಡ್ತಿರ್ಬೋದು. ಯಾಕಂದ್ರೆ ಗುಡಿ ಒಳಗೆ ಗರ್ಭಗುಡಿ ಸ್ವಲ್ಪ ಸಣ್ಣದೈತಿ. ಸೊ ಹಾಗಾಗಿ ಅದ ದೇವಿ ಮೂರ್ತಿಗಳನ್ನು ಈ ಕಡೆ ಹೊರಗಿಂದ ಸೈಡ್ ಒಳಗೆ ಸದರ್ ಮಾಡಿ ಕೂರಿಸ್ತಾರ, ಅಂದ್ರೆ ರೆಡಿ ಮಾಡಿ ಕೂಡಿಸ್ತಾರ. ನಾವು ಒಳಗಡೆ ದರ್ಶನ ಮಾಡ್ಕೊಂಡು ಬಂದು ಹೊರಗಡೆನೂ ದರ್ಶನ ಮಾಡ್ಕೋಬೋದು. ನನ್ನ ಮಗನ ನೋಡ್ರಿ ಯಾವ ಥರ ಇಂಟ್ರೆಸ್ಟಿಂಗ್ ಆಗಿ <laughs> ಭಂಡಾರ ಹಚ್ಚಾಕ ಪಾಲ್ಗೊಂಡಾನಂತ. ಪೂಜಾರ್ ಮಂದಿ ಒಂದು ಹೆಮ್ಮೆ ನೋಡ್ರಿ. ನನ್ನ ಮಗ ಈ ಥರದ್ರೊಳಗೆಲ್ಲ ಭಾಳ ಖುಷಿ, ಡೊಳ್ಳು ಬಡಿಯೋದು, ಭಂಡಾರ ಹಚ್ಚೋದು ಎಲ್ಲ ಸಣ್ಣ ಪೂಜಾರಿ ಸಣ್ಣ ಪೂಜಾರಿ ಅಂತಂದು ಎಲ್ಲರೂ ಕಾ ಆಶಾಡಕತ್ತಿದ್ರು ನೋಡ್ರಿ. ಒಳಗೇನು ಅದಾರಲ್ಲ ಇವ್ರು ಬೆನಕಟ್ಟಿ ದುರ್ಗಾದೇವಿಯವರು. ಈ ಥರ ಇರೋ ದೇವಿ ಮೂರ್ತಿಗಳನ್ನ ಹೊರಗಡೆನೂ ಸದರ್ ಮಾಡಿ ಕೂರಿಸ್ತಾರ. ಯಾಕಂದ್ರೆ ಎಲ್ಲ ಜನರಿಗೂ ಒಳಗೆ ಬಂದ ದರ್ಶನ ಮಾಡ್ಕೊಂಡು ಹೋಗಕ್ಕೆ ಆಗಂಗಿಲ್ಲ. ಅಲ್ಲೇ ಹೊರಗಡೆನ ಕೂಡಿಸಿದ್ರೆ ನೋಡೋರಿಗೆ ಅನುಕೂಲ ಆಗ್ತೈತಿ ಅನ್ಕೊಂಡು ಹೊರಗಡೆನೂ ಸದರ್ ಮಾಡ್ತಾರೆ. ಬಟ್ ಅದು ಏನಾರು ಮತ್ತೊಂದು ಏನಾರ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಏನಾರು ರೀಸನ್ ಇರ್ಬೋದು, ಬಟ್ ನನಗೆ ಆ ರೀಸನ್ ಏನು ಗೊತ್ತಿಲ್ಲ. ಮೇ ಬಿ ನಾ ಇದೇ ರೀಸನ್ ಇರ್ಬೋದು ಅಂತ ಅನ್ಕೊಳಕತ್ತೀನಿ. ನನ್ನ ಮಗ ಒಳಗಡೆ ನಿಂತ್ಕೊಂಡು ಭಂಡಾರ ಹಚ್ಚಿ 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 ಸಿಕ್ಕಾಪಟ್ಟೆ ಕೂದಲ ಎಲ್ಲ ಹಸಿ ಮಾಡ್ಕೊಂಡು ಬೆವತ್ ಬಿಟ್ಟು ಹೋಗಿದ್ದ ನೋಡ್ರಿ. ನನಗೆ ಅವನ ಆಕಾರ ನೋಡಿ ಏನೋ ಮಾರಾಯ ಹಿಂಗ್ಯಾಕೆ ಆಗಿ ನೀನು ಅಂತಂದು ಅನ್ಕೊಂಡೆ ನೋಡ್ರಿ. ಅಷ್ಟು ಫುಲ್ಲು ಬೆವ್ರು ಬಿಟ್ಟಿದ್ದ. ಬಟ್ ಈ ಥರ ಎಲ್ಲ ಅವನ ಇದು ಮಾಡೋದಕ್ಕೆ ಅವ್ರ ಪಪ್ಪಾನು ಯಾವುದಕ್ಕೂ ಬ್ಯಾಡ ಅನ್ನಂಗಿಲ್ಲ ಅಂತಂದು ಕರ್ಕೊಂಡು ಹೋಗಿ ಎಲ್ಲ ಕೆಲಸನೂ ಮಾಡಕ್ಕೆ ಹಚ್ತಾರ. ಎಲ್ಲ ಕೆಲಸ ಮೀನ್ ಮೀನ್ಸ್ ಈ ದೇವಿ ಕಾರ್ಯದೊಳಗೆ ಏನು ಭಂಡಾರ ಹಚ್ಚೋ ಕಾರ್ಯಕ್ರಮ ಆಗಿರ್ಬೋದು, ಈ ಥರದ ಇದ್ರಾಗ ಅವನ ಆಕಾರ ನೋಡೋಕ್ಕಾಗ್ಲದಕ್ಕೆ ನಾನು ಒಂದು ಟವಲ್ ಕೊಟ್ಟು ಒರೆಸ್ಕೊರಪ್ಪ ಸ್ವಚ್ಛಾಗಿ ಮುಖ ಎಲ್ಲ ಅಂತಂದು. ಈ ಕಡೆ ನಾವು ಎಲ್ಲ ದೇವಿ ದರ್ಶನಕ್ಕೆ ಪಾಳೆ ಮಾಡಿಕೊಂಡು ಪಾಳೆ ಹಚ್ಕೊಂಡು ದೇವಿಯ ದರ್ಶನವನ್ನು ಮಾಡಿದ್ವಿ ನೋಡ್ರಿ ಅವತ್ತಿನ ದಿನ.
ಇನ್ನು ಇದೆಲ್ಲ ನಾವು ಬಂದಿರೋ ವೀಡಿಯೋಸ್ನ ತೆಗ್ಯಾಕ ಇಲ್ಲೇ ನನ್ನ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡಾಕತ್ತಿದ್ರು. ಹೌದು, ನಿಮಗೆ ಗೊತ್ತೈತಿ, ಪೂಜಾರ್ ಮಂದಿ ಗರ್ಭಗುಡಿ ಒಳಗೆ ಹೋಗೋದಿರ್ತೈತಿ. ಅಂದ್ರೆ ಯಾರು ಬೇರೆ ಯಾರಿಗೂ ಒಳಗಡೆ ಅಲಾವ್ ಇರಲ್ಲ. ಹೆಣ್ಮಕ್ಳಿಗಂಕರು ಫಸ್ಟ್ ಇರಲ್ಲ ಗರ್ಭಗುಡಿ ಒಳಗೆ. ಪೂಜಾರ್ ಮಂದಿ ಒಳಗೆ ಗಂಡು ಮಕ್ಕಳಿಗೆ ಮಾತ್ರ ದೇವಿ ಗರ್ಭಗುಡಿ ಒಳಗೆ ಹೋಗೋ ಅಂಥ ಅವಕಾಶ ಇರ್ತೈತಿ ನೋಡ್ರಿ. ಸೊ ಹಾಗಾಗಿ ಅವ್ರ ಪಪ್ಪ ಅವನು ಹೋಗಿ ಒಳಗಡೆ ಹೋಗಿ ಎಲ್ಲ ನಮಸ್ಕಾರ ಮಾಡಿ ದೇವಿ ಸೇವಾ ಮಾಡಾಕಂತಂದು ನಿಂತಿದ್ರು. ಸೊ ನಾವು ಬರೋ ಟೈಮಿಗೆ ಅವರು ಸ್ವಲ್ಪ ವಿಡಿಯೋಸ್ ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲೇ ನಮ್ಮ ಅತ್ತಿ ಏನು ಮಾತಾಡ್ಸಕತ್ತಾರಲ್ರಿ, ಅವರು ವಿಠಲ್ ಅಣ್ಣ ಅಂತಂದು, ಅವರು ಬೆನಕಟ್ಟಿ ಒಳಗೆ ಚಿಕ್ಕನರ್ಗುಂದಾಗಿರ್ತಾರ. ಅವ್ರ ಅಕ್ಕನ ಭೀಮಮ್ಮ. ಲಾಸ್ಟ್ ಟೈಮ್ ನೀವು ನನ್ನ ನಂದಗಡದೇನು ಬ್ಲಾಗ್ ಒಳಗೆ ನೋಡಿರಿ, ಅದ್ರೊಳಗೆ ನನ್ನ ಮಗ ಆಶಾಡಕತ್ತಿದ್ನಲ್ಲ, ಅತ್ತಿ ಹಂಗೆ ಅತ್ತಿ ಹಿಂಗೆ ಅಂತಂದು. ಅವ್ರ ತಮ್ಮ ನೋಡ್ರಿ ಇವರು ವಿಠಲ್ ಅಂತಂದು, ಚಿಕ್ಕನರ್ಗುಂದದೊಳಗಿರ್ತಾರ. ಬೆನಕಟ್ಟಿ ಒಳಗೂ ಇವ್ರದ್ದು ಮನೆ ಐತಿ. ಸೊ ಇಲ್ಲೇ ನಮ್ಗೆ ಭೇಟಿ ಆದ್ರೆ ಇಲ್ಲೇ ಮಾತಾಡಿ ಕೈ ಮುಗಿದು ನಾವು ಅವ್ರಿಗೆ ಮಾತಾಡಿಸಿ ದೇವಿ ದರ್ಶನ ಮಾಡ್ಕೊಂಡು ಇನ್ನು ಹೋಗುದಂತಂದು ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ನಿಂತ್ವಿ. ಎಲ್ಲರೂ ನೋಡ್ತಿರ್ಬೋದು ನೀನು ಬಿಸಿಲಿನ ಜಳಕ್ಕೆ ಇಷ್ಟು ಸುಸ್ತಾಗಿದ್ರು, ಇಷ್ಟು ಟಯರ್ಡ್ ಆಗಿದ್ರು ಅಂದ್ರೆ ಅಷ್ಟು ಸುಸ್ತು ಅಷ್ಟು ಟಯರ್ಡ್ ಆಗೈತ್ರಿ. ಮತ್ತು ವಾಪಸ್ ಎಷ್ಟು ಟೈಮ್ ಆದ್ರೂ ಅಷ್ಟು ಗದ್ದಲ ಅಂತೂ ಏನು ಕಡಿಮೆ ಆಗತ್ತಿರಲಿಲ್ಲ. ಅಷ್ಟು ಅಂದ್ರೆ ಅಷ್ಟು ಜನ ಬಂದ ಬರ್ತಿದ್ರು. ವರ್ಷದಕಿನ್ನ ಈ ವರ್ಷ ಹೆಚ್ಚಿನ ರೀತಿ ಒಳಗೆ ಸಾಮೂಹಿಕ ವಿವಾಹಗಳನ್ನು ಇಟ್ಟಿದ್ರು ನೋಡ್ರಿ. ಮೀನ್ಸ್ ಈ ವರ್ಷ ಜಾಸ್ತಿ ಇದ್ವಂತ ಸಾಮೂಹಿಕ ವಿವಾಹ, ಹಿಂಗಾಗಿ ಸ್ವಲ್ಪ ಸಿಕ್ಕಾಪಟ್ಟೆ ರಶ್ ಅಂದ್ರೆ ರಶ್ ಆಗಿತ್ತು. ದುರ್ಗಾದೇವಿ ಜಾತ್ರೆ ಯಾವಾಗಿದ್ರೂ ರಶ್ ಆಗ್ತೈತಿ, ಬಟ್ ಈ ವರ್ಷ ಸಿಕ್ಕಾಪಟ್ಟೆ
ಮದ್ವೆಗಳಿರೋ ಕಾರಣಕ್ಕೆ ಇನ್ನೂ ಹೆಚ್ಚಾಗಿ ರಶ್ ಆಗಿತ್ತು ನೋಡ್ರಿ. ಒಳಗಡೆ ತಾಯಿ ದೇವಿಯ ದರ್ಶನನೂ ನಿಮಗೆ ಮಾಡಿಸ್ತೇನೆ. ಲಾಸ್ಟ್ ಬ್ಲಾಗ್ ಒಳಗೆ ನನಗೆ ಇದು ಕ್ಲಿಪ್ ಆ್ಯಡ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತಿಂದೆಲ್ಲ ನಿಮ್ಗೆ ಕ್ಲಿಪ್ ಆ್ಯಡ್ ಮಾಡಾಕತ್ತೇನೆ ನೋಡ್ರಿ. ನಮ್ಮ ದುರ್ಗಾದೇವಿಯರ ಅವತಾರ ಯಾವ ರೀತಿ ಐತಿ ಅಂತಂದು. ದುರ್ಗಾದೇವಿ ನೋಡಿಬಿಟ್ರೆ ನಮ್ಮ ಮನೆಯೊಳಗೆ ಒಂದು ಫೋಟೋ ಐತ್ರಿ, ನೋಡಿಬಿಟ್ರೆ ಒಂದು ಸ್ವಲ್ಪ ರೋಮಾಂಚನ ಆಗ್ತೈತಿ ಮೈಯೆಲ್ಲ. ಅಷ್ಟು ಈಗ ಎದ್ದು ಬರ್ತಾಳೇನೋ ದೇವಿ ಅನ್ನೋ ರೀತಿಯಾಗಿ ಆ ಫೋಟೋದೊಳಗೆ ಬಂದೈತಿ. ನಮ್ಮ ದೇವಿ ಮಹಾತ್ಮೆನ ಮಹಾತ್ಮೆ ಬಿಡ್ರಿ, ಅದು ಹೇಳಾಕ ತೀರದೈತಿ. ಭಾಳ ಅಂದ್ರೆ ಭಾಳ ಖುಷಿ ಆತು ಅವತ್ತಿನ ದಿನ. ಅವತ್ತು ನಾವು ಎಲ್ಲ ದೇವಿ ದರ್ಶನ ಗಿರ್ಶನ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಇಲ್ಲಿ ಅವ್ರ ಪಪ್ಪಾನು ಒಂದು ತಾಸು ಎರಡು ತಾಸು ಪಲ್ಲಕ್ಕಿ ಸೇವಾನೂ ಮಾಡಿದರು. ಮತ್ತು ವಾಪಸ್ ಇಲ್ಲಿ ಒಳಗಡೆ ಬಂದು ಈ ಸೇವಾನೂ ಮಾಡಿದ್ರು. ಸೊ ಇದನ್ನೆಲ್ಲ ಮುಗಿಸೋ ಮಟ್ಟ ನಾವು ಹೊರಗಡೆ ಅಲ್ಲೇನ ಗುಡಿಗ ಇದ್ರೊಳಗೆ ವೇಟ್ ಮಾಡಾಕತ್ತಿದ್ವಿ, ಆದಷ್ಟು ಬೇಗ ಬರ್ರಿ ಅಂತಂದು. ಮತ್ತು ನಾ ನಿಮ್ಗೆ ಇನ್ನೂ ಒಂದು ಇದ್ರೊಳಗೆ ಒಂದು ಕ್ಲಿಪ್ಪಿಂಗ್ನ ಮಿಸ್ ಮಾಡಿದ್ದೆ, ಲಾಸ್ಟ್ ಟೈಮ ಹಾಕಬೇಕಿತ್ತು, ಬಟ್ ಅದು ಹಾಕೋಕ್ಕಾಗಿರಲಿಲ್ಲ. ಸೊ ಆ ಕ್ಲಿಪ್ಪಿಂಗ್ನ ನಾನು ಈಗ ಹಾಕ್ತೀನಿ. ಏನಪ್ಪ ಅಂದ್ರೆ ಜಾತ್ರೆ ಹಿಂದಿನ ದಿನ ಏನು ಇರ್ತೈತಲ್ರಿ, ಮೂರು ದಿನದ ಜಾತ್ರೆ ಇರ್ತೈತಿ. ಜಾತ್ರೆ ಹಿಂದಿನ ದಿನ ಏನು ಹುಗ್ಗಿ ರೆಡಿ ಮಾಡಿರ್ತಾರಲ್ಲ, ದೊಡ್ಡದು ಕಡಾವಂಗಿ ಒಳಗೆ ಹುಗ್ಗಿಯನ್ನು ರೆಡಿ ಮಾಡಿರ್ತಾರೆ. ಹೌದು, ಆ ಹುಗ್ಗಿಯನ್ನು ತಾಯಿ ದೇವಿ ದುರ್ಗಾದೇವಿ ಪಾಲಕಿ ಏನು ಮದ್ಲೂರಿಗೆ ಹೋಗಿರ್ತೈತಲ್ರಿ, ಮದ್ದೂರಿಂದ ವಾಪಸ್ ಬಂದ ಮೇಲೆ ಊರಾಗೆಲ್ಲ ದೊಡ್ಡ ಭಾಳ ಭಂಡಾರ ಒಡೆಯೋದಂಥ ಕಾರ್ಯಕ್ರಮ ಮಾಡಿ ಊರೆಲ್ಲ ಭಂಡಾರ ಆಗ್ತೈತಿ. ಅವತ್ತಿನ ದಿನ ಹುಗ್ಗಿ ಸುಡು ಸುಡು ಅಂತ ಹುಗ್ಗಿ ಒಳಗೆ ಪಾಲಕಿ ಜೊತೆ ಒಬ್ರು ಪೂಜಾರಿ ಮನೆತನದ ಗಂಡು ಮಗ ಬರ್ತಾರೆ ರೀ. ಅವ್ರಿಗೆ ಅದೇನು ಪ್ರಜ್ಞೆ ಇರಂಗಿಲ್ಲ ಮೈ ಮೇಲೆ, ಆ ದೇವಿ ಅವತಾರನ ಅಂತ ಹೇಳ್ಬೋದು. ಅವರು ಭಂಡಾರ ಸುಡು ಹುಗ್ಗಿ ಒಳಗನ ಕೈ ಹಾಕಿ ಆ ದೇವಿ ಅದನ್ನು ಪ್ರಸಾದ ಹುಗ್ಗಿ ಕಡವಂಗಿ ಏನು ಇರ್ತೈತಲ್ರಿ ಅದನ್ನು ಪ್ರಸಾದದ ರೂಪಕ್ಕೆ ಪರಿವರ್ತನೆ ಆಗುವಂಥ ಒಂದು ಪದ್ಧತಿ ಐತೆ ನೋಡ್ರಿ. ಬರ್ರಿ ಇಲ್ಲಿ ನಿಮಗೆ ತೋರಿಸ್ತೇನೆ ನಾನು ಈಗ ಯಾವ ರೀತಿಯಾಗಿ ದೇವಿ ಅವತಾರ ಹೊತ್ತಂತಹ ಪೂಜಾರ್ ಮನೆತನದ ಒಬ್ಬರು ಬಂದು ದೇವಿಗೆ ಹುಗ್ಗಿ ಒಳಗೆ ಭಂಡಾರ ಸಮೇತ ಕೈ ಹಾಕಿ ಅದನ್ನು ಪ್ರಸಾದದ ರೂಪದೊಳಗೆ ಯಾವ ರೀತಿಯಾಗಿ ಮಾಡ್ತಾರ ಅಂತ ನಾನು ಇದು ವಿಡಿಯೋನ ಕೆಲವೊಂದಿಷ್ಟು ನನ್ನ ಬ್ಲಾಗ್ ಒಳಗೆ ಶಾರ್ಟ್ಸ್ ಮಾಡಿನೂ ಹಾಕೇನಿ, ಬಟ್ ನಿಮ್ಗೆ ಅದ್ರ ಬಗ್ಗೆ ಪೂರ ಅರ್ಥ ಆಗಿರಂಗಿಲ್ಲ ಅಂತ ಅನ್ಕೊಳಕತ್ತೇನಿ. ಸೊ ಅದನ್ನು ಈಗ ನಾನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡಾಕತ್ತೀನಿ ನೋಡ್ರಿ. ಇದೊಂದು ಕ್ಲಿಪ್ಪಿಂಗ್ ಲೇಟ್ ಆಗೈತಿ ಹಾಕೋದು, ಯಾರೂ ಏನೂ ಅನ್ಕೋಬೇಡ್ರಿ. ಏನು ಸಾಮೂಹಿಕ ವಿವಾಹ ಇರ್ತಾವಲ್ಲ ಅದ್ರ ಹಿಂದಿನ ದಿನದ ಬ್ಲಾಗ್ ನೋಡ್ರಿ ಇದು. ಆವತ್ತಿನ ದಿನಾನ ಸುಡು ಸುಡು ಹುಗ್ಗಿ ಇಡೀ ಬೆನಕಟ್ಟಿ ದುರ್ಗಾದೇವಿ ಜಾತ್ರೆಗೆ ಯಾರೆಲ್ಲ ಬಂದಿರ್ತಾರ ಅವ್ರಿಗೆಲ್ಲ ಊಟ ಇರ್ತೈತಿ ನೈಟ್ ಪೂರ. ಸೊ ಆ ಹುಗ್ಗಿಗೆ ಭಂಡಾರ ರೂಪದೊಳಗೆ ಹಾಕಿ, ಭಂಡಾರನ ಹಾಕಿ ಕೈ ಹಾಕಿ ಆ ಭಂಡಾರ ಹುಗ್ಗಿ ಒಳಗೆ ಹಾಕಿ ಇದನ್ನು ಪ್ರಸಾದದ ರೂಪನೇ ದೇವಿಗೆ ಅರ್ಪಣೆ ಆಗೈತಿ, ಇನ್ನು ನೀವು ಬಂದಂಥ ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಬಹುದು ಅಂತಂದು ಹೇಳಿ ತಾಯಿ ದೇವಿ ಒಪ್ಪಿಗೆಯನ್ನು ನೀಡುವಂತಹ ಒಂದು ಪದ್ಧತಿ ಐತೆ ನೋಡ್ರಿ. ಇದೊಂದು ಕ್ಲಿಪ್ಪಿಂಗ್ ಲಾಸ್ಟ್ ಟೈಮ್ ನನ್ನ ಬ್ಲಾಗ್ ಒಳಗೆ ಮಿಸ್ ಆಗಿತ್ತು. ಸೊ ಈಗ ಆ ಕ್ಲಿಪ್ಪಿಂಗ್ನ ನೋಡ್ರಿ, ನಿಮಗೂ ಎಲ್ಲರಿಗೂ ಖುಷಿ ಆಗ್ತೈತಿ ಅಂತಂದು ಅನ್ಕೊಳಕತ್ತೇನಿ.
ಈ ಥರದ್ದೆಲ್ಲ ಮೂಮೆಂಟ್ಸ್ ಎಲ್ಲ ಕಡೆ ಸಿಗಲ್ಲ, ಸಿಗ್ತೈತಿ ಕೆಲವೊಂದಿಷ್ಟು ಜಾತ್ರೆ ಒಳಗೆ, ಬಟ್ ನಮಗೆ ಮಾತ್ರ ಪ್ರತಿ ವರ್ಷ ದುರ್ಗಾದೇವಿ ಜಾತ್ರೆ ಒಳಗೆ ನಾವು ಇದನ್ನು ನೋಡ್ತೀವಿ ನೋಡ್ರಿ. ಲಾಸ್ಟ್ ಟೈಮ್ ನಾ ಭಾಳ ಹತ್ತಿರದಿಂದ ನೋಡಿದ್ದೆ. ಈ ವರ್ಷ ಹಿಂದಿನ ದಿನ ಹೋಗೋಕ್ಕಾಗದೇ ಇರೋದಕ್ಕೆ ವೀಡಿಯೋಸ್ನ ಮಾಡಿ ನಮಗೆ ಬಿಟ್ಟಿದ್ರು. ಸೊ ನಾನು ಅದನ್ನು ನೋಡಿ ಕಣ್ ತುಂಬಿಕೊಂಡೆ ನೋಡ್ರಿ. ಏನು ಕೈ ಹಾಕ್ತಾರಲ್ಲ ಅವ್ರಿಗೆ ಯಾವುದೇ ರೀತಿಯಾದ ಪ್ರಜ್ಞೆ ಇರಂಗಿಲ್ಲ ನೋಡ್ರಿ. ಆ ದೇವಿಯ ಅವತಾರ ಪುರುಷ ದೇವಿ ಏನು ಇರ್ತಾಳ ಅವಳ ಮಾಡಕ್ಕೆ ಹಚ್ತಾಳ ಅಂತಂದು ಹೇಳ್ಬೋದು. ಒಂದು ಕ್ಷಣ ಅದು ನೋಡಿಬಿಟ್ರೆ ಎಲ್ಲ ರೋಮಾಂಚನ ಆಗ್ತೈತಿ, ಅಷ್ಟು ಕಣ್ಣು ತುಂಬಿ ಬರ್ತೈತಿ ನೋಡ್ರಿ. ಆ ಥರ ನೋಡ್ತಿರ್ಬೋದು ನೀವು. ಸುಡು ಸುಡು ಹುಗ್ಗಿ ಒಳಗೆ ಭಂಡಾರ ಕಾಯಿ ಎಲ್ಲ ಹಾಕಿ ಆ ಪ್ರಸಾದ ರೂಪವಾಗಿ ಯಾವ ರೀತಿಯಾಗಿ ಪರಿವರ್ತನೆ ಮಾಡ್ತಾರ ಅಂತಂದು ನೋಡ್ತಿರ್ಬೋದು ನೀವು. ಇನ್ನು ಇದು ಎಷ್ಟು ಮೂರು ನಾಲ್ಕು ಕಡವಂಗಿ ಮಾಡಿರ್ತಾರೆ. ನಮ್ಮ ಮಾವಾರು ಅಲ್ಲೇ ಅದಾರ, ನಿಮಗೆ ಕಾಣ್ಸಾಕತ್ತಿರ್ಬೇಕು. ಮೂರು ನಾಲ್ಕು ಕಡವಂಗಿ ಮುಂದೆ ಸೇಮ್ ಎಲ್ಲ ರೀತಿನ ಅದೇ ಥರ ಮಾಡ್ತಾರೆ. ಮತ್ತು ಭಂಡಾರ ಒಡೆಯುವಂಥ ಪದ್ಧತಿ ಏನೈತಿ ಇಲ್ಲೈತಿ ನೋಡ್ರಿ. ಅದು ಭಂಡ ಅಂದ್ರೆ ಮದ್ಲೂರಿಂದ ತಾಯಿ ಭಿಕ್ಷೆಕೇನು ಹೋಗಿರ್ತಾಳೆ, ಅಲ್ಲಿಂದ ವಾಪಸ್ ಬಂದಮೇಲೆ ಆ ತಾಯಿಯನ್ನು ಆಡಂಬರದಿಂದ welcome ಮಾಡ್ಕೋತಾರೆ. ಆ ಮಾಡ್ಕೊಳ್ಳುವಂತಹದ್ದೊಂದು ವಿಡಿಯೋನು ನಾನು ನಿಮ್ಗೆ ಈಗ ತೋರ್ಸಾಕತ್ತೇನೆ. ಇದನ್ನು ಶಾರ್ಟ್ಸ್ ಮಾಡಿ ಹಾಕೀನಿ ನಾನು. ಅದ್ಧೂರಿಯಾಗಿ ಭಂಡಾರ ಎಲ್ಲ ಕಡೆ ಪಟಾಕ್ಷಿಗಳನ್ನು ಹಚ್ಚಿ ಆಕೆಯನ್ನು ಸ್ವಾಗತ ಮಾಡ್ತಾರೆ ನೋಡ್ರಿ. ಈ ಥರನಾಗಿ ಡೊಳ್ಳು ಕುಣಿತ ಎಲ್ಲ ಇರ್ತೈತಿ. ಈ ಥರನಾಗಿ ಶ್ರೀ ಬೆನಕಟ್ಟಿ ದುರ್ಗಾದೇವಿ ಜಾತ್ರಾ ಮಹೋತ್ಸವಕ್ಕೆ ಒಂದು ಚಾಲನೆ ಸಿಗ್ತೈತಿ ಅಂತಂದು ಹೇಳ್ಬೋದು. ಇವೆಲ್ಲ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದ್ವಲ್ಲ, ನನಗೂ ಒಂದು ಹಳಹಳಿ ಕಾಡಾಕತ್ತಿತ್ತು, ತೋರಿಸ್ಬೇಕಿತ್ತು, ನಾನು ತೋರ್ಸೋಕ್ಕಾಗಲಿಲ್ಲ ಇದನ್ನು ಅಂತಂದು. ಸೊ ಇನ್ಯಾಕೆ ಅದನ್ನರ ಯಾಕೆ ಬಿಡೋದು ಅಂತಂದು ಒಂದು ವ್ಲಾಗ್ ಮಾಡಿ ಅದನ್ನು ಇವತ್ತಿನ ದಿನ ಆದರೂ ಶೇರ್ ಮಾಡಿದ್ರೆ ಆಯಿತು ಅಂತಂದು ಶೇರ್ ಮಾಡ್ಕೊಳತ್ತೀನಿ. ಮತ್ತು ಇದನ್ನೆಲ್ಲ ಮುಗಿಸಿ ವಾಪಸ್ ನಾವು ಬೆನಕಟ್ಟಿ ಒಳಗೆ ಯಾರ್ಯಾರು ನಮ್ಮ ರಿಲೇಟಿವ್ಸ್ ಎಲ್ಲ ಇರ್ತಾರೆ ಅವ್ರ ಮನೆಗೆಲ್ಲ ಭೇಟಿ ನೀಡಾಕತ್ತಿದ್ವಿ. ಹೌದು, ಮತ್ತು ವರ್ಷಕ್ಕೆ ಒಂದಿನ ಹೋಗಿರ್ತೇವೆ ರೀ, ಪದೇ ಪದೇ ಹೋಗೋಕ್ಕಾಗಂಗಿಲ್ಲ. ಸೊ ಹೋದಾಗ ಎಲ್ಲರ ಮನೆಗೂ ಹೋಗಿ ಭೇಟಿಯಾಗಿ ಹೋದ್ರಾಯ್ತು ಅಂತಂದು ನಾವು ಒಬ್ಬೊಬ್ಬರ ಮನೆಗೆ ಒಬ್ಬೊಬ್ಬರ ಮನೆಗೆ ಹೋಗಾತೇವೆ ನೋಡ್ರಿ. ಈಗ ನಾವು ಬಂದೇವಿ, ನಮ್ಮ ಮನೆಯವರ ಮಾಮಾರಾಗ್ಬೇಕು, ಅವ್ರ ಮನೆಗೆ ಬಂದೇವಿ. ಸೊ ಅವರು ಇರ್ರವ್ವ ಇವತ್ತೊಂದು ದಿನ ಇರ್ರಿ, ಭಾಳ ಲೇಟ್ ಆಗೈತಿ ಅಂತಂದು ಹೇಳಾಕತ್ತಿದ್ರು. ಬ್ಯಾಡ್ರಿ, ವಾಪಸ್ ನಾಳಿಂದ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ರೀಸನ್ ಇಟ್ಕೊಂಡು ನಾವು ಎಲ್ಲಾರ ಮನೆಗೂ ಅದೇ ರೀಸನ್ ಹೇಳಿ ಹೋ ಹೊರಡ ಹೊರಡಾಕ ರೆಡಿಯಾಗಿ ಹೊರಗೆ ಬಂದು ನಿಂತಿದ್ವಿ. ಆದರೂ ಅವ್ರು ಬಿಡಲಿಲ್ಲ, ಒಳಗೆ ಕರೆದು ಚಾ ಅದು ಕುಡಿದು ಇರ್ತೈತಲ್ರಿ ಮನೆಗೆ ಯಾರಾರ ಬಂದ್ರೆ ಅವ್ರಿಗೆಲ್ಲ ಮಾಡೋ ಪದ್ಧತನ್ನು ಮಾಡಿ ಕಳ್ಸಾಕತ್ತಿದ್ರು ನೋಡ್ರಿ. ಇದು ಒಂಥರ ಖುಷಿ ಆಗ್ತೈತಿ, ಯಾಕಂದ್ರೆ ಪದೇ ಪದೇ ಸಿಗಂಗಿಲ್ಲ, ಬಟ್ ವರ್ಷಕ್ಕೊಮ್ಮೆ ಹೋದಾಗ ಎಲ್ಲಾರನ್ನೂ ಮೀಟ್ ಆಗ್ತೇವಿ ಅನ್ನೋದು ಒಂದು ಖುಷಿ ಇರ್ತೈತಿ ನೋಡ್ರಿ. ಅಲ್ಲಿ ಎಷ್ಟು ಜನ ಬಂದು ಭಾಳ ಬಳಗದವ್ರು ಕೂಡ್ಯಾರ ಅಂತಂದು. ಸೊ ಇಲ್ಲೇ ನಾವು ಮಾತಾಡಕತ್ತಿದ್ವಿ, ಇವರೆಲ್ಲ ಕಸಿನ್ಸ್ ಆಗ್ಬೇಕು.
ನಿಮ್ಗೆ ಇವರೆಲ್ಲರ ಮುಖಗಳು ಹೊಸ ಹೊಸದು ಅನ್ಸಾಕತ್ತಿರ್ಬೇಕು, ಯಾಕಂದ್ರೆ ಇವ್ರು ಯಾವತ್ತೂ ನನ್ನ ಬ್ಲಾಗ್ ಒಳಗೆ ಬಂದಿಲ್ಲ. ನಾನು ಏನು ವ್ಲಾಗ್ ಸ್ಟಾರ್ಟ್ ಮಾಡಿ ವರ್ಷಂಗಟ್ಲೆ ಆಗಿಲ್ಲಲ್ರಿ, ಜಸ್ಟ್ ಒಂದು ಟೂ ಮಂತ್ಸ್ ಆಗೈತಿ. ಸೊ ನನಗೂ ಒಮ್ಮಿಲೇನ ಇವ್ರು ಯಾರು ಏನು ಅಂತ ಹೆಸರು ಹೇಳಾಕತ್ರ ನಿಮ್ಗೆ ಸಡನ್ನಾಗಿ ಅರ್ಥ ಆಗಂಗಿಲ್ಲ. ಅದಕ್ಕೆ ಅದರದೇ ಆದಂಥ ಟೈಮ್ ಬರಲಿ, ಎಲ್ಲರೂ ನಾನು ಪರಿಚಯ ಮಾಡಿಕೊಡ್ತೇನೆ. ಇನ್ನು ನನ್ನ ಸೊಸೆ ನನ್ನ ಬೆನ್ನು ಹತ್ತಿನ ಬಂದಿದ್ಲು ನೋಡ್ರಿ. ನಾ ಎಲ್ಲಿ ಹೋಗ್ತೇನೆ ಎಲ್ಲ ಕಡೆನೂ ಬಂದಿದ್ಲು. ಅವ್ರಿಗೂ ಖುಷಿ ನೋಡ್ರಿ ಅತ್ತಿ ಜೊತೆ ಅಡ್ಡಾಡೋದಂತ. ನೀವು ಅನ್ಕೊಳಕತ್ತಿರ್ಬೇಕು ಸೊಸಿ ಸೊಸಿ ಅಂತಾರ ಹೆಂಗೆ ಅಂತಂದು. ಏನು ನಮ್ಮ ನಾವು ಮೂರು ಮಂದಿ ಮಕ್ಳು ಅದೇವಿ, ನಾವು ಇಬ್ರು ಹೆಣ್ಮಕ್ಳು, ಒಬ್ಬರು ಗಂಡು ಮಗ. ಅವನ ಮಕ್ಳು ನೋಡ್ರಿ ನಮ್ಮ ಅಣ್ಣ ಆಗ್ಬೇಕು, ಅವನ ಮಕ್ಳು ಇವರಿಬ್ರು. ಅವ್ರ ಹೆಂಡತಿ ಊರೂ ಅಂದ್ರೆ ನಮ್ಮ ಪೂಜಾನ ಊರೂ ಬೆನಕಟ್ಟಿನ ಐತಿ. ಸೊ ಆಕಿನೂ ಹಬ್ಬಕ್ಕೆ ಎರಡು ದಿನ ಮುಂಚೆನ ಬಂದಿದ್ಲು. ಅವ್ರ ಮನಿನೂ ಅಲ್ಲೇ ಬಾಜು, ನಮ್ಮ ಮಾವಾರ ಮನೆ ಬಾಜುನ ಐತಿ. ಅದೊಂದು ವಿಡಿಯೋ ತೊಗೊಳ್ಳೋದು ಮಿಸ್ ಆತು ನೋಡ್ರಿ, ಯಾಕಂದ್ರೆ ಹೋಗೋ ಅವಸರದಾಗಿದ್ದೆ. ಸೊ ಹಿಂಗಾಗಿ ಅಲ್ಲಿ ವಿಡಿಯೋ ತೊಗೊಳಕ್ಕೆ ಆಗಲಿಲ್ಲ. ಇನ್ನು ನೆಕ್ಸ್ಟ್ ಬಂದ್ರೆ ಈ ಕಡೆ ನೋಡ್ತಿರ್ಬೋದು ನೀವು, ಇಲ್ಲಿ ಬಂದೇವಿ ಯಾರ ಮನಿಗಪ್ಪ ಅಂತಂದ್ರೆ ನಮ್ಮ ಮಾವಾರ ಎರಡನೇ ತಮ್ಮ ಅವರ ಮಗಳು ಏನದಾಳ ಅವರು ಮತ್ತು ನನಗಿಲ್ಲಿ ಅರ್ಶಿನ ಕುಂಕುಮ ಕೊಡಾಕತ್ತಾರಲ್ಲ ಇವರು ನೆಗೆನಿ ಮಕ್ಕಳಾಗಬೇಕು. ಸೊ ನಾನು ಒಟ್ಟು ಮದುವೆ ಆಗಿ ಹತ್ತು ಹನ್ನೊಂದು ವರ್ಷ ಆದರೂ ಅವ್ರ ಮನೆಗೆ ಹೋಗಕ್ಕೆ ಆಗಿರಲಿಲ್ಲ ನನಗೆ. ಸೊ ಇದೇ ಫಸ್ಟ್ ಟೈಮು ಹೋಗಿದ್ವಿ. ಅಲ್ಲಿ ಅಜ್ಜನ ಮಾತಾಡ್ಸಕ್ಕಂತಂದು ಹೋದ್ವಿ, ಆರಾಮಿರಲಿಲ್ಲ ಅಜ್ಜಾಗ, ಅವ್ರನ್ನ ಮಾತಾಡ್ಸಕ್ಕಂತ ಹೋಗಿದ್ವಿ. ಸೊ ನನಗೆ ಈ ಮನೆ ನೋಡಿದ ತಕ್ಷಣ ನನಗೆ ನನ್ನ ಹಳೆ ತವ್ರ ಮನೆ ನೆನಪು ಬಂದ್ಬಿಡ್ತ್ರಿ. ಹೌದು, ನನ್ನ ಮನಿನೂ ಹಂಚಿನ ಮನಿನ ಇತ್ತು ತವ್ರ ಮನೆ. ಇವಾಗೆಲ್ಲ ಅವರು ನಮ್ಮ ಪಪ್ಪ ಮನೆ ಹಾಕ್ಸಿದ ಮೇಲೆ ಚೇಂಜ್ ಆಗೈತಿ. ಬಟ್ ಅದಕ್ಕಿಂತ ಮುಂಚೆ ನಾವು ಸಣ್ಣವರಿದ್ದಾಗ ಇದ್ದಂಥ ಮನೆ ನೆನಪುಗಳೆಲ್ಲ ನನಗೆ ಬಂದ್ಬಿಟ್ವು. ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ಮನೆ ಇದು. ಇದು ಹೊರಗಡೆ ಎಲ್ಲ ಇಷ್ಟು ದೊಡ್ಡದು ಇರಲಿಲ್ಲ ನಮ್ಮ ಮನೆ. ಒಳಗಡೆ ನಿಮಗೆ ನೆಕ್ಸ್ಟ್ ಈಗ ತೋರಿಸ್ತೇನೆ ನಾನು. ಅದೆಷ್ಟು ಅಡುಗೆ ಮನೆ ಇತ್ತಲ್ಲ ಅದು ಅಷ್ಟೇ ನಮ್ದು ಫುಲ್ ಮನೆ ಇತ್ತು ನೋಡ್ರಿ, ಹಳೆ ಮನೆ, ನಾವು ಮನೆ ಹಾಕ್ಸೋಕಿನ್ನ ಮುಂಚೆನ. ಸೊ ಅದನ್ನ ಹೇಳಾಕತ್ತಿದ್ದೆ, ನಂಗೆ ಮನೆ ಭಾಳ ಇಷ್ಟ ಆತ್ರಿ, ಭಾಳ ಚಂದ ಆಗೈತಿ ಮನೆ. ಹಳ್ಳಿ ಒಳಗಿನ ಮನೆಗಳ ಮನೆಯಲ್ಲಿ ನೋಡಾಕು ಚಂದ, ಇರಾಕು ಚಂದ ಅಂತಂದು ಭಾಳ ಖುಷಿ ಆತು. ಅಷ್ಟೊತ್ತಿಗೆ ನಮ್ಮ ಬೇಬಿ ಆಂಟಿ, ಪದ್ದು ಆಂಟಿ ಎಲ್ಲರೂ ಬಂದ್ರು. ಸೊ ಎಲ್ಲರೂ ಮತ್ತೆ ಒಮ್ಮೆ ಇಲ್ಲಿ ಕೂಡಿ ಟೈಮ್ ಸ್ಪೆಂಡ್ ಮಾಡಾಕತ್ವಿ. ನಮ್ಮ ಫ್ಯಾಮಿಲಿಯವರೆಲ್ಲ ಸೇರಿದ್ರೆ ಸಿಕ್ಕಾಪಟ್ಟೆ ಕಾಮಿಡಿ, ಮಾತು, ಹರಟೆ ಎಲ್ಲ ಇರ್ತೈತಿ. ಆಲ್ಮೋಸ್ಟ್ ನನ್ನ ಬ್ಲಾಗ್ ಒಳಗೆಲ್ಲ ನೋಡಿರಿ. ಮತ್ತು ಇವತ್ತು ಒಂದು ಅದೇ ರೀತಿಯಾದಂಥ ಮೂಮೆಂಟ್ ಇಲ್ಲಿ ಕ್ರಿಯೇಟ್ ಆತು. ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಇಲ್ಲೇ ಸೇರಿದ್ವಿ ನಾವು. ಹಂಗೆ ನಾನು ನಿಮ್ಗೆ ಮನೆ ತೋರಿಸಿದ್ರಾಯ್ತು, ನಾನು ಮನೆ ನೋಡಿದ್ರೆ ಆಯ್ತು ಅಂತಂದು ಎದ್ದು ಒಳಗೆ ಹೋಗಿ ಮನೆಯ ಒಂದಿಷ್ಟು ಕ್ಲಿಪ್ಪಿಂಗ್ಸ್ಗಳನ್ನು ತೊಗೊಂಡು ಬಂದೆ. ಬರ್ರಿ ತೋರಿಸ್ತೀನಿ ಒಳಗಡೆ ಮನೆ ಯಾವ ರೀತಿ ಐತಿ, ಹಳ್ ಇರುವಷ್ಟು ಜಾಗದೊಳಗೆ ಅವರೆಲ್ಲ ಯಾವ ರೀತಿ ಅರೇಂಜ್ ಮಾಡ್ಕೊಂಡಾರ, ಮತ್ತು ಒಳಗಡೆ ಎಲ್ಲ ಏನೇನು ಅವ್ರಿಗೆ ಹೆಂಗೆ ಬೇಕು ಹಂಗೆ ಅರೇಂಜ್ಮೆಂಟ್ ಮಾಡ್ಯಾರ ಅನ್ನೋದನ್ನು ತೋರಿಸ್ತೇನೆ. ಇಲ್ಲೇ ಹೊರಗಡೆ ಎಲ್ಲ ಇವರೆಲ್ಲ ಕುಂತು ಹರಟೆ ಹೊಡ್ಯಾಕತ್ತಾರ, ನೋಡ್ತಿರ್ಬೋದು ನೀವು. ಒಳಗಡೆ ತೋರಿಸ್ತೇನೆ ಬರ್ರಿ ಇನ್ನು ಮನೆ ಯಾವ ರೀತಿ ಐತೆ ಅಂತ ನೋಡ್ತಿರ್ಬೋದು ನೀವು. ಇದೇನು ಕಿಚನ್ ಐತಲ್ಲ, ಇಷ್ಟ ನಮ್ಮ ಮನೆ ಐತೆ ನೋಡ್ರಿ ಅಲ್ಲಿ. ಅದನ್ನ ನೋಡಿ ನನಗೆ ನಮ್ಮ ಮನಿನ ನೆನಪಾಗ್ಬಿಡ್ತು.
ನೆಕ್ಸ್ಟ್
ಹ್ಮ್ ಅವಾಗೆಲ್ಲ ಒಲಿ ಮೇಲೆ ಗ್ಯಾಸ್ ಇದ್ದಿದ್ದಿಲ್ಲ, ಇಲ್ಲ ಸ್ಟೋವ್. ನಾ ಸ್ಟೋವ್ ಮೇಲೆ ಮಾಡ್ತಿದ್ದೆ, ನಂಗೆ ಒಲಿ ಹಚ್ಚಕ್ ಬರ್ತಿದ್ದಿಲ್ಲ.
ಸ್ಟೋ ಈಕಿ
ಈಕಿ ಒಲಿ ಮೇಲೆ ಮಾಡ್ತಿದ್ಲ, ನಾ ಸ್ಟೋವ್ ಮೇಲೆ ಮೇಲಿನ ಅಡಿಗೆ ಮಾಡ್ತಿದ್ದೆ, ಆಕಿ ರೊಟ್ಟಿ ಮಾಡ್ತಿದ್ಲು.
ರೊಟ್ಟಿ ಮಾಡಿಲ್ಲ ಅಂದ್ರೆ ಕಣ್ಣೆಲ್ಲ ಹಿಂಗ್ ಉಬ್ಬಿ ಬಿಡ್ತಿದ್ವು. ನಾನು ಅಂದ್ರ ಮತ್ತೆ ಏ ಮಾಡಿ ಮಾಡಿದ್ರು.
ಏ ಮಾಡಿಲ್ಲಪ್ಪ, ನಾನು ರೊಟ್ಟಿ ಒಂದ್ಸಲ ಅಟ್ಲ ಅಷ್ಟ ಮಾಡಿ. ಅಡಿಗೆನ ಮಾಡಿದ್ದೆ ಇದ ಮನಿಗ್ ಬಂದ್ಮೇಲೆ. ಕರೆನೆ ಕರೆನೆ.
ನಾನು ಆಕೆ ಅಂತ ಕಲ್ಸಾಳ, ನನಗೆ ಮತ್ತೆ ಯಾರು ಅಡಿಗೆ ಕಲಿಸ್ತಿದ್ದಿಲ್ಲ.
ಇವ್ರ ಎಕ್ಸ್ಪರ್ಟ್ ಇದ್ರಣ ಅವಾಗ ಅಡಿಗೆ ಮಾಡೋದು.
ಏ ಅಷ್ಟು ನಾನು ಅಡ್ಗೆಗೆ ಎಲ್ಲಿ ಕಸ ಬಾಂಡೆ ಮಾಡುದು, ಡ್ಯೂಟಿ ಡಬ್ಬಿ ಕಟ್ಟಿಡ್ತಿದ್ರೆ ತಗೊಂಡು ಹೋಗ್ಬಿಡ್ತಿದ್ದೆ ಡ್ಯೂಟಿ.
ನಾನು ಮತ್ತೆ
ಇಲ್ಲಿ ಇಲ್ಲಿ ಡ್ಯೂಟಿ ಮಾಡ್ರಿ.
ಇಲ್ಲ ಇಲ್ಲ, ಮನ್ಯಾಗ ಅಲ್ಲಿನೂ ಇಲ್ಲಿ
ಅಲ್ಲಿದೆ ಅಲ್ಲಿದ್ ಹೇಳಾಕತ್ತಾರ,
ಅಲ್ಲಿ ಮದ್ವೆ ಆಗೋ ಮಟ
ಬಂದ್ಮೇಲೆ ಮಾಡಿದ್ದು.
ಅಲ್ಲಿದ್ ಹೇಳಾಕತ್ತಾರ.
ಅಡಿಗೆ ಮನೆ ಕಾಲ ಇಟ್ಟಿಲ್ಲ ಆಕಿ. ನನ್ ಪಾಳೆ ಇತ್ತಂದ್ರೆ ನಮ್ಮವ್ವ ಬರ್ತಿಲ್ಲ ನಂಗೆ ಹೆಲ್ಪಿಗೆ. ಈಕಿ ಪಾಳೆ ಇದ್ರೆ ಈಕಿ ಯಾರಿಗೂ ತಗೊಂಡ್ ಹೋಗ್ತಿದ್ದಿಲ್ಲ.
ಮತ್ ನಾವ್ ಅಂಕಾರ ನಾವ್ ಹದಿನಾರು ವರ್ಷಕ್ಕಂದ್ರ ಮದ್ವಿ ಮಾಡಿ ಕಳ್ಸ್ಯಾರ ನಮಗ್.
ಹಾ, ಆಕಿನ ಅವಾಗ ಸಣ್ಣಕಿದ್ಲು.
ನನಗೇನು ಮಾಡಕ್ ರೊಟ್ಟಿ ಅಷ್ಟ ಮಾಡ್ತಿದ್ದೆ ನಾನು, ಮ್ಯಾಗಿಂದೆಲ್ಲ.
ರೊಟ್ಟಿ ಮಾಡ್ತಿಲ್ಲ, ರೊಟ್ಟಿ ಮಸ್ತ್ ಮಾಡ್ತಾ ಆಕಿ.
ಇಬ್ಬರದು ಎಟ್ ಅ ಟೈಮ್ ಆಗೈತಿ ಒಟ್ಟು ಮದ್ವಿ.
ಹಾ, ಇಬ್ರು ಕುಡಿ ಆಗೈತಿ. ಒಟ್ಟ ಒಂದೇ ಟೈಮ್ ಒಂದೇ ಟೈಮ್ ಹೋಗುದು.
ನಾ ರೊಟ್ಟಿ ಅಷ್ಟ ಮಾಡಿಡ್ತಿದ್ದೆ, ಆಕಿ ಮ್ಯಾಗಿಂದೆಲ್ಲ ಆಕೆ ಮಾಡುದು. ಊಟಕ್ಕೆ ಸಹಿತ ಅವ್ರಿಗೆ ಕೊಡ್ತಿದ್ಲು.
ಹಾ,
ನೋಡಿ ಎಲ್ಲಾ ಹಳೆ ನೆನಪುಗಳು ಹೆಂಗ್ ಬರಾಕತ್ತ.
ಅಯ್ಯೋ ಭಾಳ ನಗಸ್ತಿದ್ದ ಅವನ ನಮ್ಮ ದೇವನ.
ನಾವು ಹಂಗ ಕಾಮಿಡಿ ಭಾಳ.
ಮಾತಾಡಿ ಮಾತಾಡಿ ಉಣ್ಣಕ್ ಕುಂತಾಗ ಇಲ್ಲೇ ಕುಂಡಿರ್ತಿದ್ದೆ ನಾ ಉಣ್ಣಕ್ಕ. ಆಕೆ ಅಲ್ಲಿ ಕುಂಡಿರ್ತಿದ್ಲ, ಅವ ಇಲ್ಲಿ ಕುಂಡಿರ್ತಿದ್ದ, ನಮ್ಮ ಅಜ್ಜ ಇಲ್ಲಿ ಕುಂಡಿರ್ತಿದ್ದ, ನಮ್ಮ ಅತ್ತಿ ಇಲ್ಲಿ ಕುಂಡಿರ್ತಿದ್ಲ. ನಗೀಶ್ ನಗೀಶ್ ವಾಂತಿ. ಅವ ಬೈತಿದ್ದ, ಅಜ್ಜ ನಗಸ್ಬೇಡ ಆಕಿಗೆ ವಾಂತಿ ಮಾಡ್ತಾಳ ಆಕೆ.
ಉಂಡಿದ್ದೆಲ್ಲ ಒಳಗ್
ಅವ ಅವ್ನ ಮಾತಿಗೆ ನಗ್ತಿದ್ದೆ ನಾನು. ಸಂತಿ ಕಳ್ಸಿದ್ದೆ ಅಂದ್ರೆ ಬಂದ ಲೆಕ್ಕ ಕೇಳ್ತಿದ್ದೆ, ಒಬ್ಬ ಇವ್ರು ಕಳ್ ಇವ್ರು ಕಳ್ಸಿದ ಸಂತಿಗೆ ಹೋಗ್ಬಾರ್ದು.
ಮತ್ ನಮಗೂ ಅಡಿಗೆ ಅಂತೂ ಏನ್ ಬರ್ತಿದ್ದಿಲ್ಲ ಅವಾಗ, ಎಲ್ಲ ಇವ್ ಅಕ್ಕ ಮಾಡ್ತಿದ್ಲು.
ಒಟ್ಟು ಇದು ತಳಗಿಂದಷ್ಟೇ ಎಲ್ಲ ಇಂಪ್ರೂವ್ ಮಾಡ್ರಿ, ಮ್ಯಾಲಿಂದೆಲ್ಲ ಸೇಮ್ ಐತಿ.
ಮ್ಯಾಲಿಂದ ಎಲ್ಲ ಸೇಮ್.
ಏನ್ ಅಷ್ಟ ಐತಿ.
ಅದು ಸೋರುದಿಲ್ಲ ನಲ್ಲ.
ಹಂಚಿನ ಮನಿ ನೋಡ್ರಿ
ಅವಾಗ ಒಂದು ಸೋರ್ಸಿದ್ವಿ.
ಅದು ಸೋರ್ತಿತ್ತಲ್ಲ, ತಗಡ್ ಹಾಕಿವಿ.
ಹಂಚ ಸೇರ ಸೊರಂಗಿಲ್ರ ಏನ ಪತ್ರಾಸ ಹಂಚ ಏನು ಅಲ್ಲೇನ ಇವು ಇದು
ಹ್ಮ್
ಇಲ್ಲ, ಇದು ಅಷ್ಟು ಕುಂಬೆಲ್ಲ
ಹಾಕಿದ್ವಳ
ಕಾಂಕ್ರೀಟ್
ಸೋರ್ತಿತ್ತ.
ಹ್ಮ್
ತಡಾಕಿಲ್ಲ, ಒಂದ್ ವರ್ಷದಾಗ ಜಂಪ್
ತಗಡ್ ಹಾಕಿ ಮತ್ತೆ
ಕೊಂಬೆ.
ಹತ್ತೇ ಬಿಡ್ತಾವ ಮನಿ.
ಇದ ಗ್ರಟ್ ಮತ್ ಇದು ಪತ್ರಾಸ.
ತಂಪು ಇದಾವ ಬೇಸ್ಗ್ಯಾಗ.
ಆದ್ರೆ ಹೊರಗಿಂದಂತೂ ಏನು ಚೇಂಜ್ ಮಾಡಿಲ್ಲ.
ಹ್ಮ್
ಹೊರಗಿಂದ ಹೆಂಗಿದ್ದು ಹಂಗ ಐತಿ ಸೇಮ್. ಹೊರಗಿಂದ ಏನು ಯಾವ್ದು ಚೇಂಜ್ ಮದ್ವೆ ಟೈಮ್ನಾಗ ಮಾಡ್ಯಾರ ನಾವು ಬರು ಬಂದು ಹೋಗ್ಬೇಕಾದ್ರೆ ಸರ್ಸದಿತ್ತದ.
ಚಂದ ಐತಿ. ಹ್ಮ್
ನಿಮ್ಮ ಕಾಕಾಗ ನಂಗೆ ಸರ್ಸಾಕ್ ಗಿರ್ಸಾಕ್ ಬರಂಗಿಲ್ಲ.
ಇಲ್ಲ.
ಮದ್ವೆ ಮಾಡು ನಾನು ನಾ ಹ್ಞೂ ಅಂದಾಗ ಸರ್ಸದಿತ್ತು, ನಂಗೆ ಸರ್ಸಕ್ ಬರಂಗಿಲ್ಲ, ಅದೆಲ್ಲ ರೆಡೆಕ್ಸ್ ಮಾಡಬೇಕು, ಬೆಡ್ರೂಮ್ ಇರಬೇಕು ಅಂತ ಎಲ್ಲ ಕಂಡೀಷನ್.
ಆಮೇಲೆ ಚೇಂಜ್ ಆಯ್ತು.
ಅವಾಗ ಎಷ್ಟು ಕಂಡೀಷನ್ ಹೇಳಿದ್ರು ಹ್ಞೂ ಅಂತೆ ಮಾಡ್ಕೊಂಡಿದ್ವಿ ಕಾಕ.
ನಮ್ ಕಾಕಾಗ ನಿಮ್ ಮ್ಯಾಲೆ ಹೆವಿ ಅದಕ್ಕ ನೋಡ.
ಕಂಡೀಷನ್ ಹಾಂ, ಲವ್ ಆಗಿತ್ತು. ಅಂದ್ರೆ ನಮ್ಮ ಕಾಕ, ನಮ್ಮ ಕಾಕ ಅಲ್ರಾಗ ಶಿವನ್ ಕಾಕ, ಅವನ್ನ ಭಾಳ ಇದು ಮಾಡಿದ್ದೆ.
ಮತ್ತ
ನಂಗೆ ಹ್ಞೂ ಅನ್ಸಕ್ಕೆ ಒಂದಿನ ಎರಗಟ್ಟಿ ಕರ್ಕೊಂಡು ಹೋಗ್ಯಾರ, ಒಂದಿನ ಮನೋಳೆ ಕರ್ಕೊಂಡು ಹೋಗ್ಯಾರ.
ಮಾಡ್ಕೊಳಕ್ ಹ್ಞೂ ಅಂದ್ರೆ ಅಷ್ಟೆಲ್ಲ ಕಾಡಾಡ್ಸಿರಿ, ಅಷ್ಟೆಲ್ಲ ಕಾಡ್ಸಿರಿ.
ಹ್ಞೂ ಅನ್ಸಾಕ ನಮ್ಮ ಕಾಕಾಗ ಆರಾಮಿದ್ದಿದ್ದಿಲ್ಲ. ನಾನು ನಮ್ಮ ಚಿಕ್ಕಮ್ಮ ಚಲೋ ಅದ ಹುಡುಗ ನೋಡು, ಹ್ಞೂ ಅನ್ ಹ್ಞೂ ಅನ್ ಚಿಕ್ಕಮ್ಮ. ನನಗೇನು ಗೊತ್ತು ನೀವು, ನಾನು ಅವಾಗೇನು ನಂದು ಇನ್ನೂ ಭಾಳ ಏಜ್ ಇದ್ದಿದ್ದಿಲ್ಲ. ನನಗೇನು ಗೊತ್ತು ನಿಮಗೆ ನೀವು ಅಂದ್ರೆ
ಒಂದ್ ನಿಮ್ಗೆ ಏಯ್ಟೀನ್ ಇತ್ತೆ,
ಈಗ ಬಂದ ನಾವ
ಇಲ್ಲ, ಏಯ್ಟೀನ್ ಇಲ್ಲ, ಟ್ವೆಂಟಿ ಟು
ಮದ್ವೆ ಆಗ್ಬೇಕು ನೈನ್ಟೀನ್ ಟ್ವೆಂಟಿ ಟೂ ಆಗ್ಯದ ಕರೆಕ್ಟ್, ಎಲ್ಲ
ಇಟ್ಟತನ ಇದ್ದಿದ್ದಿಲ್ಲ, ಈಗ ಬಂದ.
ಟ್ವೆಂಟಿ ಒನ್ ಮುಗಿದು ಟ್ವೆಂಟಿ ಒನ್ ಚಾಲು ಇತ್ತು.
ಮೆಚೂರಿಟಿ.
ಟ್ವೆಂಟಿ ಒನ್ ಮುಗಿದು ಟ್ವೆಂಟಿ ಟೂ ಚಾಲು ಇತ್ತು.
ಏ ತರುಣ, ಅಜ್ಜ ಓದುತ್ತಾನ ನೋಡಲೆ.
ಟ್ವೆಂಟಿ ತ್ರೀ ಮುಗಿದು ಟ್ವೆಂಟಿ ಫೋರಿಗೆ ನನ್ನ ಮದುವೆ.
ಎಲ್ಲರಿಗೆ ಕೊಡ್ತಾನೆ ಅಂತ ನಿನ್ಗೆ. ಎಲ್ಲರಿಗೆ ಎಲ್ಲರಿಗೆ ಕೊಡ್ತಾನ ಹೋಗ.
ಟ್ವೆಂಟಿ ಫೋರ್ ರನ್ನಿಂಗ್ ಇತ್ತು ಚಿನ್ನಿ ಕಾಕ.
ನಾವು ಬರುವಂತದ್ ಇದನ್ನ ಬಂದಿಲ್ಲ ಸಿಚುವೇಶನ್ ಇಲ್ಲಿ, ಅಲ್ಲೇ ಬರ್ತೇವ ಒಂದ್ ಹೋಗ್ಬಿಡ್ತಿದ್ವಿ.
ಹೋಗ ಒಂದ್ ಕಡೆ. ಹಾ, ಅಲ್ಲೇ ಬರ್ತಿದ್ದೆ. ನಮಗೂ ಬೆಟ್ಟ ಆ ಕಡೆ.
ಹಾ ಅಲ್ಲೇ ಬ ನೀವು ಅಲ್ಲೇ ಬಂದಿರ್ತಿದ್ರ, ಅಲ್ಲೇ ಬೆಟ್ಟಾಗ ಅಲ್ಲೇ ಹೋಗ್ಬಿಡ್ತಿದ್ವಿ. ಇವತ್ತು ಅಜ್ಜನ್ ಭಾಳ ನೆನ್ಸಾತ್ರ ಇವ್ರು ಬೆಟ್ಟಾಗ ಹೋಗಿ ಬರೋಣ ಅಜ್ಜಾಗ ಅಂತ ಬರ್ರಿ, ಹಂಗಾರೆ ಬೆಟ್ಟಾಗ ಹೋಗೋಣ ಅಂತ ಬರ್ರಿ ಧಾರವಾಡಕ್ಕೆ ಬರ್ರಿ.
ಹ್ಞೂ
ನಾನು ಹೇಳಾದೇನೆ, ಅಲ್ಲಿ ಬಂದ್ರೆ ನಮ್ಮ ಮನೆಗೆ ಬರಂಗಿಲ್ಲ ಬಿಡಂಗಿಲ್ಲ.
ಹ್ಞೂ ಏ ಬಂದೆ ಮೊನ್ನೆ ಸಲ ಇರ್ಬೇಕಂತ ಬಂದ್ಲ ಚಿನ್ನಿ ದೊಡ್ಡಕ್ಕದಾಗ.
ಇಲ್ಲೆಲ್ಲ ಕುಂಕುಮ ಹಚ್ಚಿ ಜಂಪರ್ ಕೊಟ್ರೋಗಿ.
ಮತ್ತೆ ಅವಾಗ ಯಾರ ಮಾಯ ಚಿಗೋ ಮಾಯ ಚಿಗೋ ತಿರ್ಕೊಂಡ್ರು,
ಅವ್ವ ನಮ್ ದಡತಿ.
ಹಾ ಅವತ್ತು ಹೋದ್ರಲ್ಲ ಅವತ್ತ ಹ್ಮ್
ಎಂಕ ಚಿಗೋ ಎಂಕ ಚಿಗೋ ತಿರ್ಕೊಂಡ್ರ. ಮತ್ತೆ ಅದ್ ಮುಗಿ
ಹಾ ಬಾಯ್ ಬಾಯ್. ಹಾ ಈಗ ಹೋಗ್ಬೇಕ್ರಿ ಅವನು ಇಲ್ಲ ಏನೋ ಇವ ಈಕಿ ನಮ್ಮ ಅಣ್ಣನ ಮಗಳು.
ಮೇಲೆ ಆಪರೇಷನ್
ಕೇಳಿದೆ, ಅಲ್ಲಿ ಕೇಳಿ ಇಲ್ಲಿ ಕೇಳಿ ಬರಾಕತ್ತಿದ್ದೇವೆ. ನಮಗೂ ಬಂದು ಇಲ್ಲಿ ಮಟ್ಟ ಭೇಟಿ ಆಗ್ಲಿಲ್ಲ ಇವ್ರು ಅಂತ.
ನಾನು ಹೋಗುದ ಅಪ್ಪ, ನಾನು ಹೋಗುದ.
ನಾವ್ ದೇವ್ರಿಗೆ ಬೇಡ್ಕೊಳತ್ತೀನಿ ಅಂತ ನಾಳೆನೂ ಹೋಗ್ಬೇಕಾಗ್ಬೇಕಂತ.
ಇನ್ನು ಇಲ್ಲಿ ಏನು ಮಾಡಾಕತ್ತೇವಪ್ಪ ಅಂದ್ರೆ ಬಳೆ ಇಟ್ಕೊಳ್ಳೋ ಕಾರ್ಯಕ್ರಮ ನಡ್ಸೇವು ನೋಡ್ರಿ. ಎಷ್ಟು ಬ್ಯಾಡ ಅಂದ್ರು ನಮ್ಮ ಬಸಮ್ಮ ಕೇಳೇನ ಎಲ್ಲ ಇಲ್ಲದಾಳ ನೋಡ್ರಿ. ನೈಟಿ ಮೇಲೆ ಏನದಾಳಲ್ಲ ಆಕಿ ಬಸಮ್ಮ. ಇಲ್ಲ ಅಕ್ಕ, ನೀ ಯಾವಾಗ ಬರ್ಬೇಕಾಗ್ಲಲ್ಲ, ಬರಂಗಿಲ್ಲ ಬಿಡಂಗಿಲ್ಲ, ಜಾತ್ರೆಗೆ ಬಂದು ಬಾ ಹಂಗಾರ ಬಳಿ ಇಟ್ಕೊಳ್ಳು ಅಂತಿ ಅಂತ ಹೇಳಿ ಬ್ಯಾಡ ಅಂದ್ರು ಕೇಳಿಲ್ಲ. ಸೊ ಬಳಿ ಇಡ್ಸ್ಕೊಳಕ್ಕೆ ಕರ್ಕೊಂಬಂದ್ರು. ಮತ್ತು ಮೂರು ಸಂಜೆ ಹೊತ್ತು ಹೆಣ್ಮಕ್ಳ ಬಳಿ ಬ್ಯಾಡ ಅನ್ಬಾರ್ದು ಅನ್ನೋ ಒಂದು ರೀಸನಿಗೆ ನಾನು ಒಪ್ಕೊಂಡು, ಹಂಗಾರೆ ನೀನು ನಾವು ಇಡಿಸ್ತೀವಿ ನೀ ಇಟ್ಕೋ, ಅವಾಗ ನೀ ಇಟ್ಕೊಂಡ್ರಷ್ಟೇ ನಾವು ಇಟ್ಕೋತೇವೆ ನೋಡಂತ ಒಂದು ಕಂಡೀಷನ್ ಹಾಕಿದ ಮೇಲೆ ಹ್ಞೂ ಅಂದ್ಲು. ಸೊ ಆಕಿಗೆ ನಾವು ಹಾಕ್ಸಿದ್ವಿ, ನಮಗೆಲ್ಲ ಆಕಿ ಹಾಕ್ಸಿದ್ಲು ನೋಡ್ರಿ. ಈ ಥರದ್ದು ಒಂದು ಖುಷಿ ಅಲ್ರಿ ಇದು ಹೆಣ್ಮಕ್ಳಿಗೆ ಬಳಿ ಅಂದ್ರೆ ಏನೋ ಒಂದು ಖುಷಿ. ಮತ್ತು ನಾವು ಇದೆಲ್ಲ ಬಳಿ ಇಡ್ಸೋರು ಕನಕಪ್ಪಜ್ಜನ ಗುಡಿ ಐತಿ ಅಲ್ಲಿ ಮನೆ ಹತ್ರ, ಅಲ್ಲೇನ ಬಂದಿದ್ರು. ಅಲ್ಲೇ ಅದ ಟೈಮಿಗನ ಪೂಜಾನು ಸ್ಟಾರ್ಟ್ ಆಗೈತಿ. ಬರ್ರಿ ನಿಮಗೆ ಕನ್ ಕನಕಪ್ಪಜ್ಜನ ಗುಡಿದ ಯಾವ ರೀತಿ ಪೂಜಾ ನಡ್ಯಾಕತೈತಿ ತೋರಿಸ್ತೇನಂತ.
ಅದೇ. ಹಾಂ,
ಹೇಳಕ್ ಆಕೈತೆ ಎಷ್ಟು ಜಲ್ದಿ. ಇವತ್ ಮುಂಜಾನೆ ಎಷ್ಟು ಜಲ್ದಿ
ಎಲ್ಲ ಕ್ಯಾಂಪ್ ಇಲ್ಲೇ ಐತೆ ನೋಡಿ.
ಏ ಜಾತ್ರೆಗೆ ರೊಕ್ಕ ಸೇಲ್ ಮಾಡತ್ತಾರ ನೋಡ್ರಿ.
ಎಗ್ ರೈಸ್ ತಿನ್ನಿಸ್ಬೇಕಂತ ಅವ್ರು.
ತಿನ್ನೋಂತ ಇಟ್ಕೋ, ಇದನ್ ತಿನ್ನಸ ಕೊಡಾತಾರ.
ಇಲ್ಲೇ ಐತಿ ಸಾತದ.
ಇಸ್ಕೋ ಅಲ್ಲಿ ಅವನ್ ಕೈಗಳು.
ನೋಡಿದ್ರಲ್ಲ ಸ್ನೇಹಿತರೆ, ಇನ್ನು ನಾವು ಅವತ್ತನ ವಾಪಸ್ ಹೋಗ್ಬೇಕಂತ ಎಷ್ಟು ರೆಡಿ ಆದ್ವಿ. ಬಟ್ ಇಲ್ಲಿ ನಮ್ಮ ಅಂಟಿ ಏನದಾರ, ಅಂಟಿ ಅಂದ್ರೆ ನಮ್ಮ ಮಾವಾರ ತಂಗಿ ನೋಡ್ರಿ, ಅವ್ರು ಬೈಯಾಕತ್ರ ನನಗೆ, ಬ್ಯಾ ಬಿಡವ್ವ ಬೆಳಗ್ಗೆ ಎದ್ದು ಆರು ಗಂಟೆಗೆ ಹೋಗ್ಬಿಡುವಂತೆ ಅಂತಂದು. ಸೊ ಅವತ್ತಿನ ದಿನ ಅವ್ರ ಸಂಬಂಧ ನಾನು ವಾಪಸ್ ಹೋಗಲಿಲ್ಲ. ಮತ್ತು ಅವ್ರ ಮಗಳು ಅಕ್ಕ ಮಕ್ಕ ಅವರು ಬೆಳಗಾವ್ನಾಗ ಇರ್ತಾರೆ, ಅವ್ರ ಮಕ್ಕಳು ನಮ್ಮ ಮಕ್ಕಳು ಎಲ್ಲ ಸೇರಿದ್ರು. ಸೊ ಜಾತ್ರೆ ಮಾಡಿ ಬರೋಣ ಬರ್ರಿ ಅಂತಂದು ಎಲ್ಲಾರ್ಗು ಜಾತ್ರೆಗೆ ರೊಕ್ಕನೂ ಕೊಟ್ಟರು, ಜಾತ್ರೆ ಮಾಡಾಕ ಕರ್ಕೊಂಡು ಬಂದರು. ಇದನ್ನೆಲ್ಲ ಮುಗಿಸ್ಬೇಕಾರೆ ಅರೌಂಡ್ ಹತ್ತು ಗಂಟೆ ಆತು ನೋಡ್ರಿ. ನಮ್ಮ ಮಕ್ಕಳು ಇಷ್ಟು ಹತ್ತು ಗಂಟೆಗೆ ಈ ಲೆವೆಲ್ನಾಗ ಕುಣ್ಯಾಕತ್ತಾರ. ನಾ ಸಾನ್ವಿಗೆ ಯಾವುದೇ ಡ್ರೆಸ್ಸು ಒಯ್ದಿರಲಿಲ್ಲ. ಮತ್ತು ನಮ್ಮ ಅಕ್ಕ ಮಕ್ಕ ಇಲ್ಲ, ಇಲ್ಲಿ ನಮ್ಮ ಪ್ರತೀಕನ್ ಡ್ರೆಸ್ ಅದಾವ ಬಾ ಅವನ್ನ ಹಾಕ್ಕೊಲಿಕ್ಕೆ ಅಂತಂದು ಅವನ ಡ್ರೆಸ್ನ ಈಕಿಗೆ ಅಡ್ಜಸ್ಟ್ ಮಾಡಿದ್ರು ನೋಡ್ರಿ. ಇಬ್ಬರು ಒಂದೇ ಏಜ್, ಆಲ್ಮೋಸ್ಟು ಹತ್ತತ್ರ ಒಂದು ವರ್ಷ ಅಷ್ಟೇ ಫರಕ್. ಸೊ ಆ ಡ್ರೆಸ್ ಬಂದ್ವು, ಅವನ್ನ ಹಾಕಿ ಅವತ್ತೊಂದು ದಿನ ಅಲ್ಲೇ ಸ್ಟೇ ಮಾಡಿದ್ವಿ. ಇನ್ನು ಅವತ್ತಿನ ದಿನ ರಾತ್ರಿ ಹತ್ತು ಗಂಟೆ ಆಗಿತ್ತು. ಇಲ್ಲಿ ಬಂದು ಇವ್ರು ಇದು ಆಡ್ಬೇಕಂತಂದು ಆಡಾಕತ್ತಾರ ನೋಡ್ರಿ.
ಆಕಿ ಜಿಗ್ಯಾಕ ಒಳ್ಳೆ
Good morning.
Good morning. Good morning.
ಐದೂವರೆ.
ಎಲ್ಲ ಮುಚ್ಚಾವ ನೋಡಿ ಜಾತ್ರೆ.
ಓಯ್ ಸನಮ್ಮ ಸತ್ತು ಎಲ್ಲಿ ಹೊಂಟ್ರಿ? ಎಲ್ಲಿ ಹೊಂಟ್ರಿ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಐದೂವರೆಗೆ?
ಎಲ್ಲಿ ಹೊಂಟ್ರಿ? ಧಾರವಾಡ.
ಯಾಕೆ ಯಾಕೆ?
ಧಾರವಾಡ. ಎಲ್ಲಿ ಹೊಂಟ್ರಿ?
ಡ್ಯೂಟಿ ಐತಿ, ನಾವ್ ಇರ್ಬೇಕಂದ್ರೆ ಮಮ್ಮಿ ಪಪ್ಪ ಡ್ಯೂಟಿ ಐತಿ, ಅದಕ್ಕೆ ಹೊಂಟೀವಿ.
ಹ್ಞೂ.
ಮುಂಜಾನೆ ಐದುವರೆಗೆ ಬಂದೆ ನೋಡ್ರಿ ಬಸ್ ಸ್ಟಾಪ್ ಬೆನಕಟ್ಟಿಯಿಂದ. ಥಂಡಿ ಐತಿ ಸಿಕ್ಕಾಪಟ್ಟೆ.
ಹ್ಮ್.
ಹಾಕ್ತಾರ ಬಿಡ್ರಿ ಅವ್ರದ್ದು, ಅಷ್ಟೇನಾಗಲ್ಲ. ಚಾ ಕಾಸ್ತಾನಂದ್ರ ಪಾರ್ವತಿ ಪಾಪ ಎದ್ದು.
ಹೌದಾ?
ಬ್ಯಾಡ ಅಂತ.
ಹಾ.
ಸೈಡ್ ಬರು, ರೋಡ್ ಬಿಟ್ಟು ಸೈಡ್ ಬರು. ಓಕೆ.
ಹ್ಮ್. ಕುಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ಡೇ ಮಾರ್ನಿಂಗ್ ಐದೂವರೆ ಅಂದ್ರೆ ನಾವು ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗಾಕತ್ತೀವಿ.
ಹ್ಞೂ.
ಹೋಗಾಕಂತ ಬಸ್ ಸ್ಟಾಪಿಗೆ ಬಂದ್ವಿ ಖರೆ, ಜಲ್ದಿ ಬಸ್ಸ ಬರಲಿಲ್ಲ. ಆಮೇಲೆ ಒಂದು ಬಸ್ ಬಂತು, ಸೊ ಹತ್ತಿ ನಿಂತೀವಿ. ನಿಮ್ಗೆ ಹೋಗೋ ಮುಂದೆ ದಾರಿ ಒಳಗನ ಇದನ್ನು ತೋರಿಸೋದಿತ್ತು, ಬಟ್ ನಂಗೆ ಅದು ವಿಂಡೋ ಸೈಡ್ ಸೀಟ್ ಸಿಗಲಿಲ್ಲ, ಸೊ ಅವತ್ತು ಮಿಸ್ ಆತು. ನೆಕ್ಸ್ಟ್ ಡೇ ಸೀಟ್ ಸಿಕ್ಕಿತ್ತಲ್ಲ, ಸೊ ಅದನ್ನ ಸ್ವಲ್ಪ ತೋರಿಸಿದ್ರೆ ಆತ. ಮಾರ್ನಿಂಗ್ ಮಾರ್ನಿಂಗ್ ನೇಚರ್ ಎಷ್ಟು ಮಸ್ತ್ ಇರ್ತೈತೆ ಅನ್ನೋದನ್ನು ನಿಮ್ಗೆ ತೋರ್ಸಾಕತ್ತೀನಿ. ಇಲ್ಲೇ ಏನು ಮಲಪ್ರಭಾ ನದಿ ಐತಲ್ರಿ ಸವದತ್ತಿ ಹತ್ರ, ಮತ್ತು ಅಲ್ಲಿಂದ ಅಂತೂ ಮಸ್ತ್ ವ್ಯೂ ಕಾಣಕತ್ತಿತ್ತು. ಫುಲ್ ಆಕಾಶ ಮತ್ತು ಭೂಮಿ ಒಂದೇ ಆದಂಗೆ ಕಾಣ್ಸಾಕತ್ಬಿಟ್ಟಿತ್ತು. ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ನಿಮಗೆ ತೋರಿಸಿದ್ರೆ ಆಯ್ತು ಅಂತ ನಾನು ಇದ್ರೊಳಗೆ ಆ್ಯಡ್ ಮಾಡಾಕತ್ತೀನಿ ನೋಡ್ರಿ. ಎಷ್ಟು ಮಸ್ತ್ ಕಾಣಕತ್ತೈತಿ ನಮ್ಮ ಮಲಪ್ರಭಾ ನದಿ. ಫುಲ್ ಮಾಡ ಮತ್ತು ಅದು ಎಲ್ಲ ಒಂದೇ ರೀತಿಯಾಗಿ ಕಾಣಕತ್ತಿತ್ತು. ಈ ಥರ ಎಲ್ಲ ನೋಡಾಕ ಕಣ್ಣಿಗೆ ಹಬ್ಬನ ಹಬ್ಬ ಅಲ್ರಿ. ನಾನು ಅದನ್ನೂ ಸ್ವಲ್ಪ ನಿಮ್ಗೆ ತೋರಿಸಿದ್ರೆ ಆಯ್ತು ಅಂತಂದು ಹೇಳಿ ಇಲ್ಲಿ ಹಾಕೇನಿ ನೋಡ್ರಿ. ಮತ್ತು ಇವತ್ತಿನ ವ್ಲಾಗ್ ನಿಮಗೆಲ್ಲ ಹೆಂಗೆ ಅನ್ಸೈತಿ ಹೇಳ್ರಿ. I hope ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತಂದು. ಸೊ ಇನ್ನೂ ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ ಅಂತಂದು ಹೇಳ್ತೇನೆ. ಸೊ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ ನೋಡಿ ಫ್ರೆಂಡ್ಸ್. ಬಾಯ್ ಬಾಯ್.